ಯಾ ಯಾ ಲೈವ್ ಚಾಲೋ ಯಾವ್ದಾರ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಹಸಿರು ಸೇನೆಗೆ ಬೆಲೆ ನಿಗದಿ ಮಾಡುವವರೆಗೆ ಬೆಲೆ ನಿಗದಿ ಮಾಡಲೇಬೇಕು, ಬೆಲೆ ನಿಗದಿ ಮಾಡಲೇಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ. ಯಾವ ಮಕ್ಕಳ ರೈತರಿಗೆ ಅನ್ನ ಓಡ್ಸಬೇಕಾರೆ.
ಏನ್ ಇವತ್ತು hukkeri ತಾಲೂಕಿನ ಹೊನ್ನಿಹಳ್ಳಿ ಗೇಟ್ ಹತ್ತಿರ ನಾವು ಏಳರಿಂದ ಎಂಟು ಗಾಡಿಯನ್ನು ತಡೆ ಹಿಡಿತಿದ್ದೀವಿ. ಯಾಕಪ್ಪ ಅಂದ್ರ ಬೆಳಗಾವಿ ಜಿಲ್ಲೆಯಲ್ಲಿನ ಎಲ್ಲ ಇಪ್ಪತ್ತೆಂಟು ಸಕ್ಕರೆ ಕಾರ್ಖಾನೆಗಳು ಕಬ್ಬಿನ ಬೆಲ್ಲ ನಿಗದಿ ಮಾಡಿ ಕಾರ್ಖಾನೆ ಪ್ರಾರಂಭ ಮಾಡಬೇಕೆಂದು ನಾವು ಒತ್ತಾಯ ಮಾಡ್ತಿದ್ದೇವೆ. ಆದರೆ ಕಾರ್ಖಾನೆಯವರು ಮೊಂಡತನ ಪ್ರದರ್ಶನ ಪ್ರದರ್ಶನ ಮಾಡುತ್ತಿದ್ದಾರೆ. ಇಲ್ಲಿಯವರೆಗೆ ಇವತ್ತು ನಾವು ಹದಿನೈದು ದಿನಗಳಿಂದ ನಾವು ಸತತ ಹೋರಾಟ ಮಾಡ್ಕೊಂಡು ಬಂದಿದ್ದೇವೆ. ಆದರೆ ಇಲ್ಲಿಯವರೆಗೆ ಒಂದು ಕಾರ್ಖಾನೆಯವರು ಇಷ್ಟೇ ಬಿಲ್ ಕೊಡದಂತೆ ಯಾರೂ ಕಬ್ಬಿನ ದರ ನಿಗದಿ ಮಾಡಿಲ್ಲ. ಆದ ಕಾರಣ ನಮ್ಮ ಕರ್ನಾಟಕದಲ್ಲಿನ welcome sugar ಹುಬ್ಳಿಯವರು ಒಂದು ಐವತ್ತರಿಂದ ಅರವತ್ತು ಗಾಡಿಗಳನ್ನು ತುಂಬಿಕೊಂಡು ಬೇರೆ ಫ್ಯಾಕ್ಟರಿ ಕಳಿಸುತ್ತಿದ್ದಾರೆ. ಆದ ಕಾರಣ ನಾವು ಇಲ್ಲಿ ಎಲ್ಲ ಗಾಡಿಗಳನ್ನು ತಡೆ ಹಿಡಿದಿದ್ದೇವೆ. ಇನ್ನು ಮುಂದೆ ನಾವು ಎಲ್ಲ ಕಾರ್ಖಾನೆಯವರಿಗೆ ಎಚ್ಚರಿಕೆ ಕೊಡ್ತೇವೆ. ಒಂದು ವೇಳೆ ತಾವು ಮೊಂಡತನ ಪ್ರದರ್ಶನ ಬಿಲ್ಲ ನಿಗದಿ ಮಾಡದೆ ಹೋದರೆ ತಮ್ಮ ಕಾರ್ಖಾನೆಗಳ ಎದುರು ಸಾವಿರಾರು ಸಂಖ್ಯೆಯಲ್ಲಿ ರೈತರು ಬಂದು ತಮ್ಮ ಕಾರ್ಖಾನೆಗಳನ್ನು ಮುತ್ತಿಗೆ ಹಾಕುವ ಕೆಲಸವನ್ನು ಮಾಡುತ್ತೇವೆ. ಆದಷ್ಟು ಬೇಗ ರೈತರ ಹೊಟ್ಟೆಯ ಮೇಲೆ ಬರೆ ಕೊಡದೆ ತಾವು ಬಿಲ್ ನಿಗದಿ ಮಾಡಿ ಕಾರ್ಖಾನೆ ಪ್ರಾರಂಭ ಮಾಡಬೇಕು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇವೆ. ಮತ್ತು
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ,
ಅದೇ ರೀತಿ ದಯವಿಟ್ಟು ರೈತರು ಯಾರು ಕಬ್ಬಿನ ಬೆಲೆ ನಿಗದಿ ಆಗುವವರೆಗೆ ಯಾರು ಕಬ್ಬನ್ನು ಕಟಾವು ಮಾಡಬೇಡಂತೆ ಎಲ್ಲ ರೈತರಿಗೆ ವಿನಂತಿ ಮಾಡಿಕೊಳ್ತೇವೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಕಬ್ಬಿನ ಬಿಲ್ಲು, ಕಬ್ಬಿನ ಬಿಲ್ಲು. ಜೈ ಜವಾನ್!
ಯಾರಪ್ಪಂದೇನೈತಿ? ಯಾರಪ್ಪಂದೇನೈತಿ? ಯಾರಪ್ಪಂದೇನೈತಿ?
ಪಾಪ ನಮ್ಮದೈತಿ, ಏನ್ ಕೈ
ಕಡಿಬೇಕ್ಯಾಕವ?
ಹೌದ್ರಿ, ನಮ್ಮದಿಲ್ಲ ಮತ್ತೆ.
ಬಂತಲೇ ಬಂದ್ ಬಂತಲೇ.
ಬಂದ್ ಮಾಡಿಲ್ರಿ ಅದು.
ಏ, ಫಿನಿಶ್.